ಉಸೋ ರಾಮ, ಮಾಡೋದೆಲ್ಲ ಮಾಡ್ಬಿಟ್ಟು ಬೊಮ್ಮಿ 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 ಅಂದ್ರೆ ಈ ಹೊಟ್ಟೆಯ ಒತ್ಕೊಂಡಂಗೆ ಕೈಲಿ ಬರೋಕಾಯ್ತಾ ಇಲ್ಲಕ್ಕಪ್ಪ.
ಮೇ
ನಾನು ಬರೋದು ನಿನಗಾದ್ರೂ ಬರ್ಬಾರ್ದಾಗಿತ್ತ?
ಏಯ್ ಒಂದೇ ರೇಖೆ ಉಂಟಾಡ್ತದಿಲ್ಲ ಮೇ, ಇನ್ನು ಐದಾರು ಮಕ್ಳು ಹೆಂಗಮ್ಮಿ ಇರ್ತಿದ್ದ?
ನಾನು ನಂದಿ ಮರಿ ಕೆಟ್ಟದ್ನ ಎಲ್ಲ ಪಿತ ಪಿತ ಅಂತ ಉದುರ್ಸಕ್ಕೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಡಿತೀನಿ. ಹಾ, ಹಂಗೆ ತಾನೇ ಅಡಿಯೋದು.
ಹ್ಞೂ ಮೇ ಮಾಳು, ಹೆಂಗಾರ ಅರಿವೆ, ಹುಟ್ಟೋ ಮಗು ನನ್ನಂಗೆ ಇರ್ಲಿಕ್ಕಲ್ಲ, ಆಮೇಲೆ ಕಪ್ ಕಿಪ್ಪಂಗೆ ಎತ್ಬಿಟ್ಟಿಯ.
ಹಾ ವಾ ಹಾ ಓ, ನೀನೇನು ಹೃತಿಕ್ ರೋಷನ್ ಥರ ಇದೆಯೇ?
ಹ್ಞೂ
ಓ ಮುದವಿ, ಕನ್ನಡಿಲಿ ಮಕ ನೋಡ್ಕ. ಮಗ ಹೆಂಗಾದ್ರೂ ಹುಟ್ಲಿ, ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತ ಗಾದೆ ಇಲ್ವಾ? ಹೆಂಗೆ ಹುಟ್ಟಿದ್ರು ನಮ್ಮ ಮಗ ನಮ್ಗೆ ಚಂದನೆ ತಾನೇ.
ಲೇ ನಮ್ಮಂಗೆ ಉಡ್ಲೆ, ಆದ್ರೆ ಹೆಣ್ಗಿಣ್ ಎತ್ಬಿಟ್ಟಿಯ.
ಆ ಆ ಯಾಕೆ ಹೆಣ್ಣು ಎತ್ಬಿಟ್ರು ಏನದದು? ಆ ಗಂಡು ಎತ್ಬಿಟ್ಟು ನೀ ತಾನೇ ಏನು ಮಾಡಿದೀಯೇ? ಹೆಣ್ಣಾದ್ರೆ ಕಷ್ಟ ಸುಖಕ್ಕಾದ್ರೂ ಆಯ್ತದೆ. ಆ
ಲೇ ಗಂಡಾದ್ರೆ ವಂಶ ಬೆಳೀತೆ ಕಣ, ಹೆಣ್ಣಾದ್ರೆ ವಂಶ ಬೆಳೆದ?
ಆ
ನೀನೇ ಹೇಳು,
ಆ ವಂಶ ಬೆಳೆಸೋಳೆ ಅವಳು. ಗಂಡು ಒಂದೇ ಬೆಳ್ಕೊಂಡು ಹೊಂಟೋಯ್ತದ ವಂಶನ.
ಗಂಡಿರತ್ತಾನೆ ವಂಶ ಬೆಳೆದು.
ಅಯ್ಯಯ್ಯಯ್ಯ, ಈಗ ನನಗೂ ಮಾತು ಬೇಕಾಗಿಲ್ಲ, ನಿನಗೂ ಮಾತು ಬೇಕಾಗಿಲ್ಲ.
ಅಲ್ಲಲ್ಲಲ್ಲಲ್ಲ. ಹಾ ಹಾ ಹೇಳು.
ನಾನು ಎಣ್ಣೆಯ ಅಡಿಯೋದು, ನೀನು ಬೇಕಾದ್ರೆ ನೀ ಗಂಡು ಅಡ್ಕ.
ಲೇ ಗಂಡು ಮಕ್ಕಳು ಹರಿಕದಮ್ಮೆ.
ನನಗೆ ಅದೆಲ್ಲ ಗೊತ್ತು, ನಿಂಗೆ ಗಂಡು ತಾನೇ ಬೇಕು, ನೀ ನೀನು ಅಡ್ಕ ನೀನು, ನಾನು ಎಣ್ಣೆ ಅಡಿಯೋದು.
ಹ್ಞೂ ಲೇ ಅಯ್ಯೋ ಮುದವಿ, ಹೆಣ್ಣಾರ ಅಲ್ಲಿ ಗಂಡಾರ ಅಲ್ಲಿ ಒಟ್ಟಲ್ಲ ಮಕ್ಕಳು ಸಾಕು.
ಹಾಂ ಹಾಂ ಈಗ ಅಂದಲ್ಲ ಈ ಯವ್ವ ಯವ್ವ, ಯಾಕೋ ಸಾನೆ ಒದಿತೈತೆ ಕಣ ಮಗ.
ಹ್ಞೂ ಏನಾಯ್ತ?
ಎಲ್ಲಿಲ್ಲೇ ಡೆಲಿವರಿ ಆಗೋಯ್ತದೋ ಏನೋ.
ಅಯ್ಯೋ ಬೊಮ್ಮಿ ಬೇಗ ಅಂದ್ರೆ ಇಲ್ಲೇ ಎತ್ಕಿದ್ಬಿಟ್ಟಿಯಾ?
ಕೆಳಗಡೆ ಉದ್ರಿದ್ರೆ ಮಗು ಹೆಂಗೆ ಎತ್ಕೊಳ್ಳೋದು?
ಎತ್ಕತೀನಿ ಬಾಳೆ, ಎತ್ಕನ
ಏ ಬೇಡ ಬೇಡ, ಹಿಂಗೆ ನಡಿ ಹಿಂಗೆ ನಡಿ. ಯವ್ವ.
ನಿಧಾನಕ್ಕೋವ.
ಪಾಪು, ಪಾಪು, ಏನಾಯ್ತು ಪಾಪು? ಯಾಕೆ ಅಳ್ತಾ ಇದೆಯಾ ಪಾಪು?
ಅಪ್ಪ ಹೊಟ್ಟೆ ಹಸಿತೈತೆ, ಅದಕ್ಕೆ ಅಳ್ತಾ ಇದ್ದೀನಿ, ಊಟ ಹಾಕಪ್ಪ.
ಅಯ್ಯೋ ನನ್ನ ಪಾಪು ನಿನ್ನೆ ಸಂಜೆಯಿಂದಲೂ ಊಟ ಮಾಡಿಲ್ಲ, ಹಾಲನ್ನು ಕುಡಿದಿಲ್ಲ. ನನ್ನ ಮಗುಗೆ ಹಾಲನ್ನು ಎಲ್ಲಿಂದ ತರಲಿ? ಇದ್ದ ಬಂದ ವಸ್ತುಗಳೆಲ್ಲ ಕಳ್ಳರು ದೋಚ್ಕೊಂಡೋದ್ರು. ಅನ್ನ ಮಾಡಿ ಹಾಕೋಣ ಅಂದ್ರೆ ಒಂದು ಕಾಳು ಅಕ್ಕಿ ಕೂಡ ಮನೇಲಿಲ್ಲ. ಇದ್ದ ಕೆಲಸನೂ ಸಸ್ಪೆಂಡ್ ಆಗೋಯ್ತು. ಅಯ್ಯೋ ದೇವ್ರೆ, ಯಾಕಪ್ಪ ನನ್ಗಿಂತ ಪರಿಸ್ಥಿತಿ ತಂದೊಟ್ಬಿಟ್ಟೆ.
ಅಪ್ಪ, ಸುಸ್ತಾಯ್ತೈತೆ, ಬೇಗ ಊಟ ಹಾಕಪ್ಪ.
ಪಾಪು, ಮನೇಲಿ ಅನ್ನ ಇಲ್ಲ ಪಾಪು. ಎಲ್ಲಿ ಆದ್ರೂ ಹೋಗಿ ಅಕ್ಕಿ ಇಸ್ಕೊಬಂದು ನಿನ್ಗೆ ಅನ್ನ ಮಾಡಾಕ್ತೀನಿ ಪಾಪು, ಅನ್ನ ಮಾಡಾಕ್ತೀನಿ.
ಅಪ್ಪ, ಅಜ್ಜಿ ಮನೇಲಿ ಅನ್ನ ಇದೆ, ಅಲ್ಲೇ ಇಕ್ಕಿಸ್ಕೊಡಪ್ಪ.
ಪಾಪು, ಅಜ್ಜಿ ಮನೇಲೇನೋ ಅನ್ನ ಇದೆ ಪಾಪು, ಆದ್ರೆ ಅಜ್ಜಿ ನಮ್ಗೆ ಅನ್ನನ ಕೊಡಲ್ಲ ಪಾಪು, ಕೊಡಲ್ಲ. ಆ ಅನ್ನ ನಮ್ಮ ಬಾಯಿಗೆ ಸಿಗಲ್ಲ ಪಾಪು, ಸಿಗಲ್ಲ.
ಅಪ್ಪ, ನೀನು ಅಜ್ಜಿನ ಕೇಳ, ನೀನ್ ಕೇಳಿದ್ರೆ ಅಜ್ಜಿ ಕೊಟ್ಟೆ ಕೊಡ್ತಾಳೆ. ಬೇಗ ಅನ್ನ ಕೊಡ್ಸಪ್ಪ.
ದಿಲೀಪ್ ದಿಲೀಪ, ನಿನ್ನ ಮಗು ಹಸಿವಿಂದ ನರಳ್ತಾ ಇದ್ರು ನಿನ್ನ ಮನಸ್ಸಿನ ಅಹಂಕಾರ ಬಿಡು. ಹೋಗು, ನಿನ್ನ ಮಗುಗೋಸ್ಕರ ನಿನ್ನ ತಾಯಿ ಹತ್ರ ಅನ್ನ ಕೇಳು, ಅನ್ನ ಕೇಳು.
ಹಾಗಾದ್ರೆ ಹಾಗಾದ್ರೆ ನನ್ನ ತಾಯಿನ ಅನ್ನ ಕೇಳಿದ್ರೆ ನನ್ನ ಮಗುಗೆ ಅನ್ನ ಕೊಡ್ತಾಳ ನನ್ನ ತಾಯಿ?
ಖಂಡಿತ ಕೊಡ್ತಾಳೆ. ಅವಳು ನಿನ್ನ ಹೆತ್ತ ತಾಯಿ. ನೀನ್ ಮೋಸ ಮಾಡಿದ್ರು ನಿನ್ ತಾಯಿ ನಿನ್ನ ಮೋಸ ಮಾಡಲ್ಲ. ಹೋಗು, ನಿನ್ನ ಮಗುಗೋಸ್ಕರ ನಿನ್ ತಾಯಿ ಹತ್ರ ಅನ್ನ ಕೇಳು, ಕೇಳು.
ಕೇಳ್ತೀನಿ ಕೇಳ್ತೀನಿ ನನ್ನ ಮಗುಗೋಸ್ಕರ ನನ್ನ ತಾಯಿ ಹತ್ರ ನಾನು ಅನ್ನ ಕೇಳ್ತೀನಿ. ಪಾಪು ಬಾ, ಪಾಪು ಬಾ, ಅಜ್ಜಿ ಹತ್ರ ಅನ್ನ ಇಸ್ಕೊಡ್ತೀನಿ. ಬಾ ಪಾಪು ಬಾ. ಅಮ್ಮ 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 ಅಮ್ಮ
ಯಾರು? ಓ ಬಾಪ ದಿಲೀಪ, ಬಾರೋ.
ಅಮ್ಮ, ನನ್ನ ಮಗು ನಿನ್ನೆ ಸಂಜೆಯಿಂದಲೂ ಊಟ ಮಾಡಿಲ್ಲ ಅಮ್ಮ. ಅನ್ನ ಬೇಕು ಅನ್ನ ಬೇಕು ಅಂತ ಹಠ ಮಾಡ್ತಾ ಇದೆಯಮ್ಮ. ಅಮ್ಮ, ನನ್ನ ಮಗುಗೆ ಒಂದೇ ಒಂದು ತುತ್ತು ಅನ್ನ ಕೊಡಮ್ಮ. ಅಮ್ಮ, ತಂಗಿ ಅನ್ನ ಆದ್ರೂ ಪರವಾಗಿಲ್ಲ ಅಮ್ಮ, ಒಂದೇ ಒಂದು ತುತ್ತು ತಗೊಮ್ಮ. ಅಮ್ಮ, ನಿನ್ನ ಕೈ ಮುಗಿದು ಕೇಳ್ಕೊತೀನಮ್ಮ, ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊತೀನಮ್ಮ.
ಎದ್ದಳು ದಿಲೀಪ, ಎದ್ದಳು. ಏನಾಯ್ತು? ನೀನ್ ಹೆತ್ತ ಮಗುಗೆ ಒಂದು ತುತ್ತು ಅನ್ನ ಕೇಳೋದಿಕ್ಕೆ ನಾಚಿಕೆ ನೀನು? ನೋಡು, ಮಗು ತುಂಬಾ ಹಸ್ತಿದೆ, ಜೊತೆಗೆ ನೀನು ಊಟ ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಹೀರೋ ಹೊಟ್ಟೆ ತುಂಬಾ ಊಟ ಮಾಡಿರತ್ತೆ. ಸಕ್ಕು ಸಕ್ಕು, ತಟ್ಟೆನಲ್ಲಿ ಅನ್ನ ತಗೊಂಬಮ್ಮ.
ಅಮ್ಮ, ಒಂದು ಕಾಲದಲ್ಲಿ ಏನಾಯ್ತು ತನ್ನಕ್ಕಾಗಿ ಎತ್ತಿನ ದುಡಿಸ್ಕೊಂಡು ಮಹಾಪಾಪಿ ಅಮ್ಮ ನಾನು, ಮಹಾಪಾಪಿ.
ಈಗ ಯಾಕೋ
ಇಷ್ಟೆಲ್ಲ ಇಷ್ಟೆಲ್ಲ ನಿನ್ಗೆ ಅನ್ಯಾಯ ಮಾಡಿದ್ರು, ತಟ್ಟೆ ತುಂಬ ಅನ್ನ ತಂದಿದ್ದಿಲ್ಲಮ್ಮ. ನೀನ್ ನಿಜವಾಗ್ಲು ಅನ್ನ ನೀಡುತ್ತಿರುವ ಅನ್ನಪೂರ್ಣೇಶ್ವರಿ ದೇವಿ ಅಮ್ಮ, ಅನ್ನಪೂರ್ಣೇಶ್ವರಿ ದೇವಿ. ಕೊಡಮ್ಮ, ಕೊಡು. ಈ ಅನ್ನನ ತಿಂದು ನನ್ನ ಪಾಪನೆಲ್ಲ ಕಳ್ಕೊಬಿಡ್ತೀನಮ್ಮ, ಕಳ್ಕೊಬಿಡ್ತೀನಿ.
ಲೋ ದಿಲೀಪ, ಮಗು ತಾಯಿ ಎದೆಗೆ ಒದೆಯುತ್ತೆ, ಹಾಗಂತ ಮಗುನ ದೂರ ತಳ್ಳೋದಕ್ಕಾಗುತ್ತೇನೋ? ನೀನ್ ನನಗೆ ಓದಿಲಿ, ಹೊಡಿಲಿ, ಬಡಿಲಿ, ಬೈಲಿ, ನಾನ್ ಹೆತ್ತ ಮಗ ಅಲ್ವೇನೋ? ಕೊನೆಗೆ ನಿನಗೆ ಒಳ್ಳೆ ಬುದ್ಧಿ ಬಂತಲ್ಲ, ಅಷ್ಟು ನನಗ್ ಸಾಕು. ಸರಿ, ನನ್ನ ಕೈ ತುತ್ತು ತಿಂದು ಎಷ್ಟು ವರ್ಷ ಆಗಿದೆ, ತಗೋ ಊಟ ಮಾಡು.
ಅಮ್ಮ ಕೊಡ್ಬೇಡಮ್ಮ ನನ್ನ ಸಂಪಾದನೆ ಅಣ್ಣನ ಅವನಿಗೆ.
ರಘು,
ಅಣ್ಣ, ನಿನ್ ಮಗು ಒಂದೇ ಒಂದ್ ದಿವಸ ಉಪವಾಸ ಇದ್ದಿದ್ದಕ್ಕೆ ನಿನಗೆ ನೋವು ಸಂಕಟ ಆಗೋಯ್ತಲ್ಲ. ಅದೇ ನನ್ನ ತಂಗಿ ಮೂರ್ ದಿವಸ ಉಪವಾಸ ಇದ್ದು ನಿಮ್ ಮನೆ ಬಾಗ್ಲಿಗೆ ಒಂದೇ ಒಂದ್ ಇಡೀ ಅನ್ನ ಕೇಳ್ಕೊಂಡು ಬಂದಾಗ ಅವಳಿಗೆ ಬಾಯಿಗೆ ಬಂದಾಗ ಬೈದು ಹೊರಗಡೆ ಕಳಿಸ್ತಲ್ಲ, ಅವಳಿಗೆ ಅದೆಷ್ಟು ನೋವಾಗಿರ್ಬೋದು, ಅವಳ ತಾಯಿಗೆ ಅದೆಷ್ಟು ಸಂಕಟ ಆಗಿರ್ಬೋದು. ಯೋಚನೆ ಮಾಡಿದ್ಯೇನಣ್ಣ? ವಿದ್ಯಾವಂತನಾದ ನೀನು ಇದನ್ನೇನಾದ್ರೂ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ಯಾ? ಥೂ, ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ.
ರಘು,
ನಿನ್ ಮುಖ ನೋಡೋದು ನಂಗೆ ನಾಚಿಕೆ ಆಗುತ್ತೆ.
ಏನೋ ಮಾತಾಡ್ತಾ ಇದೀಯಾ? ಏನೋ ಮಾತಾಡ್ತಿದ್ಯಾ? ಅಣ್ಣ ಅನ್ನೋ ಗೌರವನು ನಿನ್ಗಿಲ್ವೇನೋ? ಈಗಾಗ್ಲೇ ನೊಂದು ಬಂದಿರೋ ನಿನ್ನಣ್ಣಕ್ಕೆ ಗಾಯದ ಮೇಲೆ ಬರೆ ಹೇಳ್ದಂಗೆ ಎಳಿತಿದ್ಯಲ್ಲೋ ನೋಡು. ಮೊದ್ಲು ಅವನ ಹತ್ರ ಕ್ಷಮೆ ಕೇಳು. ಹಾ, ಕ್ಷಮೆ ಕೇಳೋಗು.
ಅಮ್ಮ, ನಿನ್ನ ಪ್ರಾಣ ತಗೊಂಡ್ರು ಈ ನೀಚನ ಹತ್ರ ನಾನು ಕ್ಷಮೆ ಕೇಳಲ್ಲಮ್ಮ.
ರಘು!
ಅಮ್ಮ, ಅವನ ಮಾತು ನಿಜನಮ್ಮ, ನಿಜ. ನಿಜವಾಗ್ಲೂ ಅವನ ಹತ್ರ ಕ್ಷಮೆ ಕೇಳ್ಬೇಕಾದನ್ನು ನಾನಮ್ಮ, ನಾನು. ರಘು, ನನಗೆ ಈ ನಿನ್ ಮುಖ ನೋಡೋಕ್ಕೂ ನನಗೆ ಯೋಗ್ಯತೆ ಇಲ್ಲ ಕಣೋ. ನಿನ್ನ ಹತ್ರ ಕ್ಷಮೆ ಕೇಳೋದಕ್ಕೂ ನಾನು ಅಯೋಗ್ಯ ಕಣೋ, ಅಯೋಗ್ಯ. ಹೆಂಡತಿ ಮಾತು ಮರಳಾಗಿ ಸುಮ್ ಸುಮ್ಮನೆ ನಿನ್ನ ಮನೆ ಬಿಡಿಸ್ದೆ. ಹೆತ್ತ ತಾಯಿಯನ್ನ ಕೂಲಿ ಆಳನಂತೆ ಕಡೆಗಂಡೆ. ತಂದೆಯ ಸಾವಿಗೂ ನಾನೇ ಕಾರಣನಾದೆ. ಒಡ ಹುಟ್ಟಿದ ತಂಗಿಗೆ ಒಂದು ತುತ್ತು ಅನ್ನ ನೀಡಿದ ನೀಚ ಕಣ ನಾನು, ನೀಚ. ಇಷ್ಟೆಲ್ಲ ಪಾಪ ಮಾಡಿ ಈ ಜಗತ್ತಿನಲ್ಲಿ ಜೀವಿಸೋದು ನನಗೆ ಶೋಭೆ ಅಲ್ಲ ಕಣೋ, ಶೋಭೆ ಅಲ್ಲ. ರಘು, ಇವತ್ತಿಂದ ಈ ಮಗು ನಿಂದು ಕಣೋ. ಇದರ ಸುಖ ದುಃಖ ಎಲ್ಲ ನಿನ್ನದು ಕಣೋ, ನಿನ್ನದು. ರಘು, ದಯವಿಟ್ಟು ನನ್ನ ಮೇಲಿನ ಸೇಡನ್ನ ಈ ಮಗು ಮೇಲೆ ತೀರ್ಸ್ಕೊಬೇಡ ಕಣೋ, ತೀರ್ಸ್ಕೊಬೇಡ. ನೀನು ಕೈ ಮುಗಿದು ಕೇಳ್ಕೊತೀನಿ ರಘು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ನಾನು ಎಲ್ಲಿಯಾದ್ರೂ ದೂರ ಬರು ದೂರ ಹೋಗಿ ಆತ್ಮಹತ್ಯೆ ಮಾಡ್ಕೊಬಿಡ್ತೀನಿ ರಘು, ಆತ್ಮಹತ್ಯೆ ಮಾಡ್ಕೊಬಿಡ್ತೀನಿ.
ದಿಲೀಪ, ದಿಲೀಪ,
ಅಣ್ಣ, ಅಣ್ಣ, ನನ್ನ ಕಟುವಾದ ಮಾತುಗಳಿಂದ ನಿನ್ ಮನ್ಸಿಗೆ ನೋವಾಗಿದೆ ಅಂತ ನನ್ಗೆ ಗೊತ್ತಣ್ಣ. ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ನೀನೇನಾದ್ರೂ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ರೆ ನನ್ ಮೇಲೆ ಆಣೆ ಅಣ್ಣ, ನನ್ ಮೇಲೆ ಆಣೆ.
ರಘು, ನೀನು ನನ್ನ ಆಪ್ತ ಬಂಧು ಕಣ, ಬಂಧು, ಆಪ್ತನಂತ ಕಣೋ. ನಿಜವಾಗ್ಲೂ ನಿನ್ನ ಬೆಲೆನ ತಿಳ್ಕೊಳ್ದೆ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣೋ, ತಪ್ಪು ಮಾಡ್ಬಿಟ್ಟೆ. ಸಕಿಲ, ಬೆನ್ನ ಹಿಂದೆ ಹುಟ್ಟಿ ಬಂದ ನಿನ್ನನ್ನ ತುಂಬಾ ನೋಯಿಸ್ಬಿಟ್ನಮ್ಮ, ನೋಯಿಸ್ಬಿಟ್ಟೆ.
ಹೋಗ್ಲಿ ಬಿಡಣ್ಣ, ಸದ್ಯ ಈಗ್ಲಾದ್ರೂ ನಿನಗೆ ಮಾಡಿದ ತಪ್ಪು ಅಂತ ಅನಿಸ್ತಲ್ಲ, ಅಷ್ಟೇ ಸಾಕು. ಎಲ್ರೂ ಒಟ್ಟಿಗೆ ಇದ್ರೆ ಅಷ್ಟೇ ಖುಷಿ ಅಣ್ಣ ನನಗೆ, ಅದೇ ದೊಡ್ಡ ಸಂತೋಷ ಅಣ್ಣ.
ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು.
ಬೇಡ ಅಣ್ಣ, ಹಾಗೆಲ್ಲ ಹೇಳ್ಬೇಡ ಅಣ್ಣ.
ಪಾಪು, ನಿನ್ಗೆ ಹೊಟ್ಟೆ ಹಸಿಯತ್ತೆ ಇದಲ್ವ, ತಗೊಮ್ಮ ಊಟ ಮಾಡು.
ದಿಲೀಪ, ದಿಲೀಪ,
ಯಾರು ನೀನು?
ಕೋಪ ಮಾಡ್ಕೋಬೇಡ ಕಣ. ನಾನು ಮಾಡಿದ ತಪ್ಪಿನ ಬಗ್ಗೆ ನನಗೆ ಅರಿವಾಗಿದೆ. ನಾ ನಾ ಸಾಯೋವರೆಗೂ ಕುಡಿಯಲ್ಲ ಅಂತ ದೇವ್ರ ಮೇಲೆ ಪ್ರಮಾಣ ಮಾಡಿದ್ದೀನಿ. ನಾ ಮಾಡಿದ ತಪ್ಪಿಗೆ ನನಗೆ ಜೈಲು ಶಿಕ್ಷೆ ಆಗಿತ್ತು, ಇವತ್ತು ಬಿಡುಗಡೆ ಆಗಿದೆ. ದಯವಿಟ್ಟು ನನ್ನ ಹೆಂಡತಿ ಸಕಿಲನ ನನ್ನ ಜೊತೆ ಕಳಿಸ್ಕೊಡಿ.
ಏಯ್, ಮೊದ್ಲು ಹೋಗಿ ನನ್ನ ತಂಗಿ ಹತ್ರ ಕ್ಷಮೆ ಕೇಳ್ಕೊಳ್ಳೋ, ಹೋಗೋ.
ಸಕಿಲ, ನಾನು ನಿನಗೆ ತೊಂದರೆ ಕೊಟ್ಟೆ, ತುಂಬ ಹಿಂಸೆ ನೀಡಿದೆ, ನಿನ್ನ ಕಣ್ಣೀರಲ್ಲಿ ಕೈ ತೊಳೆಯೋಕೆ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು.
ಹೋಗ್ಲಿ ಬಿಡಿ ಅಂದ್ರೆ, ಹೆಂಡತಿ ಹತ್ರ ಗಂಡ ಆದವನು ಕ್ಷಮೆ ಕೇಳಬಾರ್ದು. ಸದ್ಯ ನೀವು ಮಾಡಿದ ತಪ್ಪು ಅಂತ ಈಗ್ಲಾದ್ರೂ ನಿಮಗ್ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ರೀ. ನಾನು ನಿಮ್ ಜೊತೆ ಬರ್ತೀನಿ ಅಮ್ಮ.
ಅತ್ತೆ, ನನ್ನ ಮನಸ್ಸಿಂದ ನಿಮಗೆ ತುಂಬ ತೊಂದರೆ ಆಗಿದೆ. ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸಿ, ನನ್ನನ್ನು ಕ್ಷಮಿಸಿ.
ಅಳಿಯಂದ್ರೆ ಹಳೆಯದು ಅಂದ್ರೆ ದೇವ್ರ ಸಮಾನ. ನಿಮಗೊಳ್ಳೆ ಬುದ್ಧಿ ಬಂತಲ್ಲ, ಅಷ್ಟೇ ಸಾಕು. ಎಲ್ಲ ಆ ದೇವ್ರ ಕೃಪೆ. ಏನೇ ಆದ್ರೂ ನಾವೆಲ್ಲ ಒಂದಾಗಿರೋ ಈ ಸಂದರ್ಭದಲ್ಲಿ ನನ್ನ ಸೊಸೆ ಇದ್ದಿದ್ರೆ ಎಷ್ಟು ಆನಂದ ಆಗ್ತಿತ್ತು.
ಅಮ್ಮ, ಅವಳ ಸುದ್ದಿನ ಇನ್ ಮುಂದೆ ಈ ಮನೇಲಿ ಎತ್ಬೇಡಮ್ಮ. ಇಷ್ಟೆಲ್ಲ ಅನಾಹುತಕ್ಕೆ ಅವಳ ದುರ್ಬೋಧನೆ ಕಾರಣನಮ್ಮ, ಅವಳ ದುರ್ಬೋಧನೆ ಕಾರಣ. ಇನ್ನೂ ಒಂದ್ ನಾಲ್ಕು ವರ್ಷ ಜೈಲಲ್ಲೇ ಕೊಡಿಲಮ್ಮ. ಕರ್ಸ್ಬೇಡಮ್ಮ, ಕರ್ಸ್ಬೇಡ.
ಏಯ್ ಸಾಕ್, ಬಾಯಿ ಮುಚ್ಚು. ಮೊದ್ಲು ನೀನೊಬ್ಬ ಗಂಡ ಅನ್ನಿಸ್ಕೊಳ್ಳೋದಕ್ಕಿಂತ ಗಂಡಸು ಅನ್ನಿಸ್ಕೊಳ್ಬೇಕಾಗಿತ್ತು. ಸಂಸಾರದಲ್ಲಿ ತಮ್ಮ, ತಂಗಿ, ಅಮ್ಮ, ಅಪ್ಪ ಇವ್ರುಗಳ ಸಂಬಂಧನೆಲ್ಲ ಸರಿಯಾಗಿ ನಿನ್ನ ಮನ್ಸಿಗೆ ತಗೋಬೇಕಾಗಿತ್ತು. ನಿನ್ನಲ್ಲೇ ತಪ್ಪಿಟ್ಕೊಂಡು ಅವಳಿಗೇನೋ ನೀನು ಅನ್ನೋದು. ನೋಡಪ್ಪ ರಘು, ಹೇಗಾದ್ರೂ ಮಾಡಿ ನನ್ನ ಸೊಸೆನ ಬಿಡಿಸ್ಕೊಂಡು ಬೇಗ ಕರ್ಕೋಬಾರೋ. ಒಂದ್ ವೇಳೆ ಇಂಥವ್ರ ಸೊಸೆ ಏನೋ ತಪ್ಪು ಮಾಡಿ ಜೈಲ್ಗೆ ಹೋದ್ಲು ಅಂದ್ರೆ ನಮ್ಮ ಕುಟುಂಬಕ್ಕೆ ಎಷ್ಟು ಅವಮಾನ ಅಲ್ವೇನೋ. ಹೋಗು, ಅವಳನ್ನ ಕರ್ಕೋಬಾ. ನೋಡು, ನೀನೇನಾದ್ರೂ ಕರ್ಕೊಂಡ್ ಬರಲ್ಲ ಅಂದ್ರೆ ನಾನು ಊಟನೂ ಮಾಡಲ್ಲ, ಏನು ಮಾಡಲ್ಲ.
ಅಮ್ಮ, ಯಾಕಮ್ಮ ಅನ್ನ ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳ್ತೀಯ? ನಿನ್ ಮನ್ಸೇನು ಅಂತ ನಾನು ನಿನ್ನೆನೆ ತಿಳ್ಕೊಂಡು ಅದಕ್ಕೇನ ಜಾಮೀನ್ ಮೇಲೆ ಬಿಡೋ ಕೇಳಿದ್ದೀನಮ್ಮ.
ನಿನ್ ಮಾತ್ ಸತ್ಯ ನೀನು?
ಹೌದಮ್ಮ, ನೋಡಿ ಅಲ್ಲಿ ಅದಕ್ಕೇನೆ ಬರ್ತಾ ಇದ್ದಾರೆ.
ನನ್ ಸೊಸೆ ಬರ್ತಿದ್ದಾಳ.
ರೀ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ.
ಏಯ್, ಮುಟ್ಬೇಡ ನನ್ನಲ್ಲ. ಮೊದ್ಲೋಗಿ ನಿನ್ನತ್ತೆ ಮೈದುನ ಹತ್ರ ಕ್ಷಮೆ ಕೇಳ್ಕೊಬಾ ಹೋಗೆ.
ಅತ್ತೆ, ಅತ್ತೆನ ತಾಯಿ ಅಂತ ನೋಡ್ಕೊಳ್ಳೋದ್ ಬಿಟ್ಟು ಎತ್ತಿನ ಥರ ದುಡಿಸ್ಕೊಂಡ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ. ಎದೊಳಮ್ಮ, ನೋಡು, ನೀನ್ ಕಣ್ಣಲ್ಲಿ ನೀರ್ ಹಾಕಿದ್ರೆ ಈ ಮನೆಗೆ ಶೋಭೆ ತರಲ್ಲ. ನನ್ ಸೊಸೆ ಯಾವಾಗ್ಲೂ ಬಂಗಾರನೇ. ರಘು, ನೀನ್ ಯಾವತ್ತೂ ತಪ್ಪು ಮಾಡಿಲ್ಲಪ್ಪ. ಇಲ್ದೇ ಇರೋ ಆರೋಪನ ಒರೆಸ್ಬಿಟ್ಟಿದ್ದೀನಿ ಕಣೋ, ನನ್ನನ್ನು ಕ್ಷಮಿಸ್ಬಿಡು.
ಅದಕ್ಕೆ ನೀವು ನನಗೆ ತಾಯಿ ಸಮಾನ, ನೀವು ನನ್ನನ್ನ ಕ್ಷಮೆ ಕೇಳಬಾರ್ದು. ಒಂದ್ ವೇಳೆ ನಿಮ್ಮ ಪಶ್ಚಾತ್ತಾಪ ಅರಿವು ನಿಮ್ಗಾಗಿದ್ರೆ ನಾವೆಲ್ಲ ಒಂದಾಗಿರುವ ಸಮಯದಲ್ಲಿ ನಾನು ನಿರಪರಾಧಿ ಅಂತ ಇವ್ರಿಗೆಲ್ಲ ತಿಳಿಸಮ್ಮ.
ಹೌದು, ರಘು ಯಾವತ್ತೂ ಯಾವ ತಪ್ಪು ಮಾಡಿಲ್ಲ. ನಮ್ ರಘು ನಿರಪರಾಧಿ, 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 ನಿರಪರಾಧಿ.
ಅಮ್ಮ ಕೇಳಿಸ್ಕೊಂಡೇನಮ್ಮ? ಅಣ್ಣ ಕೇಳಿಸ್ಕೊಂಡೇನಣ್ಣ?
ಕೇಳಿಸ್ಕೊಂಡೆ ಕಣ.
ನಾನು ನಿರಪರಾಧಿ ಅಣ್ಣ, ನಾನು ನಿರಪರಾಧಿ. ಈಗಲಾದ್ರೂ ಈ ರಘುವೀರನ ಗುಣ ನಡತೆ ಏನು ಅನ್ನುವುದ ಗೊತ್ತಾಯ್ತಿಲ್ಲಣ್ಣ? ನನ್ಗಷ್ಟೇ ಸಾಕಣ್ಣ, ಅಷ್ಟೇ ಸಾಕು. ಅಮ್ಮ, ಅಪ್ಪ ಬಂದ್ರು.
ಅಮ್ಮ, ಅಪ್ಪ ಬಂದ್ರಮ್ಮ, ಅಪ್ಪ ಬಂದ್ರು.
ಅತ್ತೆ, ಮಾವ ಬಂದ್ರು ಅತ್ತೆ.
ಅಪ್ಪ, ಆಶೀರ್ವಾದ ಮಾಡಿ.
ಆಶೀರ್ವಾದ ಮಾಡಪ್ಪ.
ಹೇಳ್ರಪ್ಪ, ಹೇಳಿ.
ರೀ, ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ.
ಆಗುತ್ತೆ.
ನಾನು ನಿಮ್ಮನ್ನ
ಯಾಕೆ
ನೋಡ್ತಿದ್ದೀನಲ್ವೇನ್ರಿ?
ಯಾಕೆ ರೇಣುಕ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಇದು ಕನ್ಸಲ್ಲ ರೇಣುಕ, ನನ್ಸು. ನೋಡು, ನಾನು ಸಾಯ್ಬೇಕು ಅಂತ ಒಳೆ ಒಳಕ್ಕೆ ಆರ್ದೆ, ಆದರೆ ನನ್ನ ಪ್ರಾಣ ಹೋಗ್ಲಿಲ್ಲ. ಅಷ್ಟರೊಳಗೆ ರಾಮಾನಂದ ಎಂಬ ಯೋಗಿಗಳು ನನ್ನನ್ನು ರಕ್ಷಿಸಿದ್ರು. ಇದುವರೆಗೂ ಅವರು ಅಲ್ಲೇ ಇರಿಸ್ಕೊಂಡಿದ್ರು.
ಅಪ್ಪ, ಅಮ್ಮನ ಸೌಭಾಗ್ಯ ಶಾಶ್ವತವಾದಕ್ಕೆ ನಮ್ಗೆಲ್ಲ ಸಂತೋಷ ಆಯ್ತಪ್ಪ. ಇಷ್ಟೆಲ್ಲ ಅನಾಹುತಕ್ಕೆ ನಾನೇ ಕಾರಣನಪ್ಪ, ನಾನೇ ಕಾರಣ. ನನ್ನ ಕ್ಷಮಿಸ್ಬಿಡಪ್ಪ, ನನ್ನ ಕ್ಷಮಿಸ್ಬಿಡು.
ಮಾವ, ಇದಕ್ಕೆಲ್ಲ ಮೂಲ ಕಾರಣ ನಾನೇ.
ಹೇಳು
ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ ಮಾವ.
ಬಿಡವ, ಕ್ಷಮಿಸುದು ಬಿಡುದು ಆ ದೇವ್ರ ಇಚ್ಛೆ, ಏನು ಯೋಚನೆ ಮಾಡ್ಬಿಡು.
ಮಾವ, ನಾನು ಕೂಡ ದಾರಿ ತಪ್ಪಿ ತುಳಿದು ನನ್ನನ್ನು ದಯವಿಟ್ಟು ಕ್ಷಮಿಸಿ.
ಹೋಗ್ಲಿ ಬಿಡು ರಂಜನ್.
ಅಪ್ಪ, ಅಪ್ಪ,
ರಘುವೀರ,
ನಿಮ್ಮ ಆಜ್ಞೆಯಂತೆ ನಾನೀಗ ಚಿತ್ರರಂಗದಲ್ಲಿ ದೊಡ್ಡ ನಟನಾಗಿ ಬೆಳೆದು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ರತ್ನ ಮಾಂಗಲ್ಯ ಮಾಡಿಸ್ಕೊಂಡು ಬಂದಿದ್ದೀನಪ್ಪ. ಈ ರತ್ನ ಮಾಂಗಲ್ಯನ ಅಮ್ಮನ ಕೊರಳು ಕಟ್ಟಿ ನಮ್ಮನ್ನೆಲ್ಲರೂ ಸಂತೋಷ ಪಡಿಸಪ್ಪ.
ರಘುವೀರ, ರಘುವೀರ, ಹಿಂದಿಗೆ ನನ್ನ ಜನ್ಮ ಸಾರ್ಥಕ ಆಯ್ತು ಕಣ, ಸಾರ್ಥಕ ಆಯ್ತು.
ಅಪ್ಪ.
ನನ್ನ ಮಾತಿನಂತೆ ನನ್ನ ಆಜ್ಞೆ ಪಾಲಿಸಿ ರತ್ನಮಂಗಲ್ಯ ಮಾಡಿಸ್ಕೊಂಡು ಬಂದಿದೀಯ. ರೇಣುಕಾ, ರೇಣುಕಾ, ನೋಡೆ, ಇಂದಿಗೆ ನಿನ್ನ ಜನ್ಮ ಸಾರ್ಥಕ ಆಯ್ತು ಕಣೆ. ನೀನ್ ಎತ್ತ ಮಗ ಇಂದು ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಬಂದಿದ್ದಾನೆ. ಬಾರೆ.
ಮಾಂಗಲ್ಯ ಇದು ಮಾಂಗಲ್ಯ ರತ್ನ ಮಾಂಗಲ್ಯ, ಕೊಟ್ಟ ಮಾತಿನಂತೆ ಮಗನು ತಂದ ಮಾಂಗಲ್ಯ ರತ್ನ ಮಾಂಗಲ್ಯ, ಇದುವೇ ರತ್ನ ಮಾಂಗಲ್ಯ. ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.